ಝೀಗೆ, ಜೀ ಕನ್ನಡಗೆ ಮತ್ತು ಶಿವೆ ಸ್ಟುಡಿಯೋಸ್ ಕಡೆಯಿಂದ ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಮೊದಲನೇದಾಗಿ thank you ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಪಾತ್ರ ಮೊದಲನೇದಾಗಿ ನನಗೆ ಬಂದಾಗ, ಮೊದಲು ಈ ಕತೆ ಕೇಳಿದಾಗಲೇ ನನಗೆ ಬಹಳ ಇಂಪ್ರೆಸ್ ಆಗಿತ್ತು, ಇದು ಬಹಳ ಒಳ್ಳೆ ಕತೆ, ಬಹಳ ಒಳ್ಳೆ ಪಾತ್ರ ಅಂತ. ಬಟ್ ನಾನು ಯಾವಾಗ ಈ ಶೂಟಿಂಗ್ ಸ್ಟಾರ್ಟ್ ಆಯಿತು, ಯಾವಾಗ ಈ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅವಾಗ ಈ ಪಾತ್ರನ ಜೀವಿಸ್ತಾ ಗೊತ್ತಾಯ್ತು, ಇದು ಪ್ರತಿಯೊಬ್ಬ ಒಬ್ಬ ನಟ ಒಂದು ಡ್ರೀಮ್ ರೋಲ್ ಅಂತ ಏನು ಯೋಚನೆ ಮಾಡ್ತಾನೆ ಅಂದ್ರೆ, ಒಬ್ಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಡ್ರೀಮ್ ರೋಲ್ ಅಂತ ಏನು ನಾವೆಲ್ಲರೂ ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ, ಅದು ಇದೆ ಅಂತ ನನಗೆ ರಿಯಲೈಸ್ ಆಗಿದ್ದೇ ಇದು ಮಾಡ್ತಾ ಮಾಡ್ತಾ. ತುಂಬಾ ಗ್ರಾಟಿಟ್ಯೂಡ್ ಇದೆ ಎಲ್ಲರಿಗೂ. ಅದಕ್ಕೆ ಮೊದಲನೇದಾಗಿ thank you ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದಾದ್ಮೇಲೆ ಶೂಟಿಂಗ್ದು ಹೇಳಬೇಕು ಅಂದ್ರೆ, ನಾನು ಸಿನಿಮಾಗಳು ಮಾಡ್ತಾ ಬಂದೆ ಇಲ್ಲಿಗೆ. ಸೀರಿಯಲ್ ಅಂದಾಗ ನಾವು ಬೇರೆ ಪ್ಯಾಟರ್ನ್ ಅಂತ ಅನ್ಕೊಂಡೆ. ಬಟ್ ಖಂಡಿತವಾಗ್ಲೂ ಮೊನ್ನೆ ಕೂಡ ನನ್ನ ಡೈರೆಕ್ಟರ್ ಜೊತೆ ಮೊನ್ನೆ ಮಾತಾಡ್ತಿದ್ದೆ ನಾನು, ಇದು ಯಾವ ಸಿನಿಮಾ ಆಕ್ಚುಲಿ, ಸಿನಿಮಾ ನಾವು ಆಕ್ಚುಲಿ ಬೇಗ ಮುಗಿಸ್ತಾ ಇದೀವಿ ಸರ್. ಇದು <laughs> ಸಿನಿಮಾ ಆಕ್ಚುಲಿ ನಾವು 35-40 ದಿವಸದಲ್ಲಿ ಬರುತ್ತೆ ಫುಟೇಜು. ಇದೇನ್ ಸರ್ ಇದು, ಎಲ್ಲಾ ಆಂಗ್ಲಿಂದ ಹಾಕೊಂಡಿರ್ತಾರಲ್ಲ ಸರ್ ಇದು, ಏನ್ ಸರ್ ಈಗ ಮಾಡ್ತಾ ಇದಾರೆ ಅಂತ ನಾನು ಮೊನ್ನೆ ಮಾತಾಡ್ತಿದ್ದೆ. ಬಟ್ ಖಂಡಿತವಾಗ್ಲೂ ತುಂಬಾ ಖುಷಿ ಇದೆ ಇಂಥ ಒಂದು ಪ್ರಾಜೆಕ್ಟ್ ಅಲ್ಲಿ ಭಾಗಿಯಾಗಿರೋದು ನನ್ನ ಅದೃಷ್ಟ. ಖಂಡಿತವಾಗ್ಲೂ ಒಂದು ಒಳ್ಳೆ ಟೀಮು, ಒಳ್ಳೆ ಜನ ಸೇರಿದಾಗ ಅದೊಂದು ಒಳ್ಳೆ ಪ್ರಾಜೆಕ್ಟ್ ಬರುತ್ತಲ್ಲ, ಆ ವೈಬು, ಆ ಫೀಲು ಖಂಡಿತವಾಗ್ಲೂ ನನಗೆ ಸಿಕ್ತು. ಇದಕ್ಕೋಸ್ಕರ ನಮಗೆ ಬೆಂಬಲ ಕೊಟ್ಟಂತ ಪ್ರತಿಯೊಬ್ಬರಿಗೂ thank you ಹೇಳಕ್ ಇಷ್ಟಪಡ್ತೀನಿ. ಕತೆ ಮತ್ತೆ ಪಾತ್ರದ ಬಗ್ಗೆ ಒಂದು 2 ನಿಮಿಷ ಹೇಳ್ಬಿಡ್ತೀನಿ. ಈ ಪಾತ್ರ ಪ್ರತಿಯೊಂದು ಮನೆ ಮನೆಯಲ್ಲಿ ನಡೆಯುವಂಥ ಒಂದು ಕತೆ. ಪ್ರತಿಯೊಬ್ಬ ಮನೆಯಲ್ಲೂ ಒಂದು ಮ್ಯಾಕ್ಸಿಮಮ್ ಮಿಡ್ಲ್ ಕ್ಲಾಸ್ ಮನೆಗಳಲ್ಲಿ ನಡೆಯುವಂಥ ಏನು ಎಫರ್ಟ್ಸ್ ಇರುತ್ತೆ, ಅದನ್ನ ಆಧಾರಿತವಾದಂಥ ಕತೆ. ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಅನ್ನೋ ನಂಬಿಕೆ ಅಂತೂ ಖಂಡಿತವಾಗ್ಲೂ ನಮಗಿದೆ. ನಾವು ಬರೀ ನಿಮ್ಮ ಆಗಸ್ಟ್ 12ನೇ ತಾರೀಕಿಗೆ ಮನೆಗಳಿಗಂತೂ ಬರ್ತಾ ಇಲ್ಲ, ಖಂಡಿತವಾಗ್ಲೂ ನಿಮ್ಮೆಲ್ಲ ಮನ್ಸುಗಳಿಗೆ ಬರಬೇಕು ಅಂತ ಬರ್ತಾ ಇದ್ದೀವಿ. ದಯವಿಟ್ಟು ನಮ್ಮನ್ನು ಕೂಡ ಬೆಂಬಲಿಸಿ. Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ and thank you so much ನನ್ನ ಮತ್ತೆ ಜೀ ಕನ್ನಡಕ್ಕೆ ಕರೆಸ್ಕೊಂಡಿದ್ದಕ್ಕೆ. ಒಂಥರ ನನ್ನ ಮನೆಗೆ ನಾನೇ ವಾಪಸ್ ಬಂದಿದ್ದೀನಿ ಅನ್ನೋ ಥರ ಫೀಲ್ಸ್ ನನಗೆ. ತುಂಬ ಖುಷಿ ಆಗುತ್ತೆ ಝೀನಲ್ಲಿ ವರ್ಕ್ ಮಾಡೋದಕ್ಕೆ, because ಇಲ್ಲಿ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್ it's next level ಅಂತಲೇ ಹೇಳ್ಬೋದು. ಎಲ್ಲೋದ್ರೂ ನಮಗೆ ಕಷ್ಟ ಆಗಲ್ಲ, ಇನ್ನು ಬದುಕೋಕೆ ಕಷ್ಟ ಆಗಲ್ಲ ಅನ್ಸುತ್ತೆ, ಅಷ್ಟೊಂದು ಕಲ್ತ್ಕೊಂಡು ಹೋಗ್ತೀವಿ ಪ್ರತಿಯೊಂದೂ. ಆ್ಯಂಡ್ ನನಗೆ ನನ್ನ ಸಕ್ಸಸ್, ನನಗೆ ನಾನು ಇಶಾ ಅಮೂಲ್ಯ ಅಂತ ಗುರುತಿಸಿದ್ದು ನನ್ನ ಗಟ್ಟಿಮೇಳ ಧಾರಾವಾಹಿಯಿಂದ. ಸೊ ಆ ಜರ್ನಿ ಸಿಕ್ಕಾಪಟ್ಟೆ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ನಡ್ಕೊಂಡು ಹೋಯಿತು. ಆ್ಯಂಡ್ ಕೊನೆಯಲ್ಲಿ ತುಂಬ ಒಂದು ಗ್ರೇಟ್ ಸಕ್ಸಸ್ ಆಗಿಯೇ ಎಂಡ್ ಆಯಿತು. ಐಕಾನಿಕ್ ಶೋ ಅಂತಲೇ ಹೆಸರು ಬಂತು. ಅದಾದ ನಂತರ ಏನು ಅಂತ ಅಂದ್ಕೊಳ್ತಿದ್ದಂಗೆ ಬ್ಯೂಟಿಫುಲ್ ಸಬ್ಜೆಕ್ಟ್, ಅಣ್ಣಯ್ಯ ಅನ್ನೋ ಒಂದು ಸಬ್ಜೆಕ್ಟ್ ನನಗೆ ಮ್ಯಾಮ್ ಕಾಲ್ ಮಾಡಿದರು ಆ್ಯಂಡ್ ಚಾನಲಿಂದ ಕಾಲ್ ಬಂತು. ಸೊ I didn't know, ನನಗೆ ಪ್ರಮೋದ್ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ಇಷ್ಟ ಇತ್ತು. ಈ ಥರ ಒಂದು ಸಡನ್ನಾಗಿ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಹೋದ ತಕ್ಷಣ ಪ್ರಮೋದ್ ಸರ್ ಪ್ರೊಡಕ್ಷನಲ್ಲಿ ಕೆಲಸ ಮಾಡಬೇಕು ಅಂದ ತಕ್ಷಣ ಏನು ಅಲ್ಲೇನು ಬೇರೆ ಥಿಂಕ್ ಮಾಡೋ ಒಂದು ಏನೋ ಪ್ರೋಸೆಸ್ಸೇ ಆಗಲಿಲ್ಲ ನನ್ನ ತಲೆನಲ್ಲಿ. ಓಕೆ ಡನ್, ಕತೆ ಓ ಆಬ್ವಿಯಸ್ಲಿ ಸಖತ್ತಾಗಿರತ್ತೆ ಅಂತ ಅಂದ್ಕೊಂಡು ನಾನು ಒಪ್ಕೊಂಡಿದ್ದು. ಆ್ಯಂಡ್ ಈಗ ಆಲ್ರೆಡಿ ಶೂಟಿಂಗ್ ಆಗ್ತಾ ಇದೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ನಾನಿದರಲ್ಲಿ ಪಾರ್ವತಿ ಡಾಕ್ಟರ್ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ. ಒನ್ ಆಫ್ the strongest ಪಾತ್ರ ಅಂತಲೇ ಹೇಳ್ಬೋದು. ಆ್ಯಂಡ್ ಸುಮಾರು ಜನ ನನ್ನ ಫ್ಯಾನ್ಸು ಎಲ್ಲರೂ ಕೇಳ್ತಿದ್ರು, ಲೈಕ್ ರೌಡಿ ಬೇಬಿ ಥರ ಬೇಕು ಕ್ಯಾರೆಕ್ಟರು, ರೌಡಿ ಬೇಬಿ ಥರನೇ ತೋರಿಸಿ ಅಂತ. ನನಗೂ ಸುಮಾರು ಮೆಸೇಜಸ್ ಬಂತು, ಆ ಥರ ಇಲ್ಲ ಇದರಲ್ಲಿ, ನಮಗೆ ನೋಡೋಕೆ ಬೇಜಾರಾಗುತ್ತೆ ಅಂತ. ಬಟ್ ನಾನು ಹೇಳೋದಿಷ್ಟೇ, ಆ್ಯಂಡ್ ನನಗಿದೊಂದು ಮೊನಾಟನಸ್ ಆಗೋದು ನನಗೂ ಇಷ್ಟ ಇರಲಿಲ್ಲ. ಆ್ಯಂಡ್ ರೌಡಿ ಬೇಬಿ ಆಗಿ ನಾನು ಅದರಲ್ಲಿ ಆಲ್ರೆಡಿ ನಾನು ಜೀವಿಸ್ಬಿಟ್ಟಿದ್ದೀನಿ. ಸೊ ಇದು ಆ್ಯಸ್ ಪಾರ್ವತಿ ನಾನು ಹೇಗಿರ್ತೀನಿ, ಹೇಗೆ ಮಾಡಬಲ್ಲೆ ಅನ್ನೋದು ಒಂದು ನನಗೊಂದು ದೊಡ್ಡ ಏನೋ ಕ್ವೆಶ್ಚನ್ ಮಾರ್ಕ್. ಸೊ ನಾನು ಹೇಗೆ ಮಾಡಬಲ್ಲೆ ಅಂತ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ಹೋಪ್ಫುಲಿ, ಇಲ್ಲ, ಖಂಡಿತವಾಗ್ಲೂ ನಿಮ್ಗೆ ಈ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ. ಯಾಕಂದರೆ ಅಮೂಲ್ಯ ಅನ್ನೋ ಕ್ಯಾರೆಕ್ಟರು ಹೇಗೆ ನಿಮ್ಗೆಲ್ರಿಗೂ ಒಂದು ಇನ್ಸ್ಪಿರೇಷನ್ ಆಗಿ, ಅವಳು ಹೇಗೆ ಅಕ್ಕ ತಂಗಿಯರ ಜೊತೆ ಹೇಗಿದ್ಲು, ಅವ್ರನ್ನ ಹೇಗೆ ನಾನು ಸಪೋರ್ಟಿವ್ ಆಗಿ ನಿಂತ್ಕೊಂಡೆ ಅನ್ನೋದು ಆ ಕ್ಯಾರೆಕ್ಟರ್ ಹೇಳಿದ್ರೆ, ಇದರಲ್ಲೂ ಅಷ್ಟೇ ನನ್ನ ನಾದ್ನಿ, ಮುದ್ದಾದ ನಾದ್ನಿ ಅಂದ್ರನ ಹೇಗೆ ನೋಡ್ಕೋತೀನಿ ಆ್ಯಂಡ್ ನಮ್ಮ ಮಾವನ ಜೊತೆ ನಾನು ಹೇಗಿರ್ತೀನಿ, ಹೇಗೆ ಸಪೋರ್ಟಿವ್ ಆಗಿರ್ತೀನಿ ಅನ್ನೋದೇ ನನ್ನ ಒಂದು ಕ್ಯಾರೆಕ್ಟರು. ಆ್ಯಂಡ್ ಡೆಫಿನೆಟ್ಲಿ ಈ ಕ್ಯಾರೆಕ್ಟರ್ ಕೂಡ ನಿಮ್ಗೆಲ್ರಿಗೂ ತುಂಬ ಇನ್ಸ್ಪೈರಿಂಗ್ ಆಗಿರುತ್ತೆ. ಯಾಕಂದರೆ ಈಗ ಆಲ್ರೆಡಿ ನನಗೆ ಈಗ ಇಷ್ಟೊಂದು 10 ದಿನ ಶೂಟ್ ಮಾಡಿರೋದ್ರಲ್ಲೇ ಏನೋ ಒಂದು ಸಾಕಷ್ಟು ನಾನು ವಿಚಾರಗಳನ್ನ ಕಲ್ತಿದ್ದೀನಿ. ಸೊ ಡೆಫಿನೆಟ್ಲಿ ಇದು ಕೂಡ ಅಣ್ಣಯ್ಯ ಕೂಡ ಗಟ್ಟಿ ಮೇಳ ಥರನೇ ಒಂದು ಸೂಪರ್ ಸಕ್ಸಸ್ನ ಕಾಣಬೇಕು ಅಂತ ನಾನು ವಿಶ್ ಮಾಡ್ತೀನಿ. ಅದೆಲ್ಲದು ಕಾರಣ ಆಗೋದೇ ನಿಮ್ಮಿಂದ. ಸೊ ನೀವೆಲ್ಲರೂ ಆಗಸ್ಟ್ 12 7:30ಕ್ಕೆ ನೋಡಿ, ನಮಗೆ ಎಲ್ರಿಗೂ ಸಪೋರ್ಟ್ ಮಾಡಿ. Thank you so much, thank you.
ನನ್ನನ್ನು ಕರ್ಕೊಂಬಂದು ಮೊದಲನೇದಾಗಿ ಸೀರಿಯಲಲ್ಲಿ ಅವಕಾಶ ಮಾಡಿಕೊಟ್ಟಂತಹ ರಾಘು ಸರ್, ಸುಧೀರ್ ಸರ್, ಪ್ರಮೋದ್ ಅಣ್ಣ ಆ್ಯಂಡ್ ಸುಪ್ರೀತಾ ಅಕ್ಕಂಗೆ thanks ಹೇಳಬೇಕು. ನನಗೆ ಇದುವರೆಗೂ ನಂಬೋಕ್ಕಾಗ್ತಿಲ್ಲ ನನ್ನ ಫಸ್ಟ್ ಸೀರಿಯಲ್ ಝೀಲ್ ಬರ್ತಾ ಇದೆ ಅಂತ. Thank you so much ಎಲ್ರಿಗೂ.
ನಮಗೆ ಹೇಗೆ ಆನ್ ಸ್ಕ್ರೀನಲ್ಲಿ ನಮ್ಮ ಶಿವಣ್ಣನೋ ಹಾಗೆ ಪ್ರಮೋದ್ ಅಣ್ಣ ಕೂಡ ಅಷ್ಟು ಪ್ರೀತಿಯಿಂದ ನಮ್ಮೆಲ್ಲರೂ ನೋಡ್ಕೊಂಡು ಹೋಗ್ತಾರೆ. ಇದೊಂದು ಸೀರಿಯಲಲ್ಲಿ ಬರೀ ಆನ್ ಸ್ಕ್ರೀನ್ ಅಂತಲ್ಲ, ಆಫ್ ಸ್ಕ್ರೀನ್ ಕೂಡ ನಾವೆಲ್ಲರೂ ಇಷ್ಟೇ ಕ್ಲೋಸ್ ಆಗಿದ್ದೀವಿ. ನನಗೆ ಅಣ್ಣ ಇಲ್ಲ, ಆ್ಯಕ್ಚುಲಿ ನಾನು ಅದೇ ಹೇಳ್ತಾ ಇದ್ದೆ, ಅದು ಯಾವ ಕೊರಗು ಇಲ್ಲ ಇನ್ಮೇಲೆ ನನಗೊಬ್ಬ ಅಣ್ಣ ಸಿಕ್ಕಿದ್ದಾನೆ ಅಂತ. ನನ್ನ ಪಾತ್ರ ಕೂಡ ಹಾಗೇನೆ. ನಾನು ಮೊದಲನೇ ತಂಗಿ ರತ್ನ ಅಂತ, ನಾನೊಬ್ಳು ಕನ್ನಡ ಟೀಚರ್. ಇವರೆಲ್ರಿಗೂ ಅಕ್ಕ ಆಗಿ ಒಬ್ಳು ಸೌಮ್ಯ ಸ್ವಭಾವದ ಹುಡುಗಿಯಾಗಿ ನನ್ನ ಪಾತ್ರ ಸಾಗುತ್ತೆ. ನಾನು ಅದೇ ಹೇಳ್ತಾ ಇದ್ದೆ, ನಾನು ಯಾವಾಗಲೂ ಹೈಪರ್ ಆಕ್ಟಿವ್ ಕಿಡ್ ಚಿಕ್ಕ ವಯಸ್ಸಿಂದ. ನನಗೆ ಸೀರೆ ಉಡ್ಸಿ ಮಲ್ಲಿಗೆ ಹೂ ಮುಡ್ಸಿ ನಿಲ್ಸಿದೀರಾ ಅಂತ. ಅಂದರೆ ರತ್ನನ್ ಪಾತ್ರ ಹೇಗೆ ಸಾಗ್ತಾ ಇದೆಯೋ ತಿಂಗಳು ಕಳೆದ ಹಾಗೆ ಆ ಕಾಮ್ನೆಸ್ ಏನಿದೆ ಅದು ನನ್ನಲ್ಲೂ ಬರ್ತಾ ಇದೆ. ಸೊ ಇದು ಎಲ್ಲ ರೀತಿಲೂ ಒಳ್ಳೆ ರೀತಿಲಿ ಎಫೆಕ್ಟ್ ಆಗ್ತಾ ಇದೆ. ಸೊ ಇನ್ನೇನು ನಿಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ, ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ. Thank you.
ನನ್ನ ಇಂಡಸ್ಟ್ರಿಗೆ ತಂದಿದ್ದು ಸುಪ್ರೀತಾ ಆಂಟಿ. ಅವರೇ ನನ್ನನ್ನು ಈ ಏನು ಸೀರಿಯಲ್ ಆಗಲಿ ಮೂವಿ ಆಗಲಿ ಫಸ್ಟ್ ಹೆಜ್ಜೆ ಇಡ್ಸಿದ್ದೆ ಸುಪ್ರೀತಾ ಆಂಟಿ. ಇವಾಗ ಅವರೇ ನನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ. Thank you so much aunty. ಅವ್ರಿಗೆ ತುಂಬ thanks. ಅಣ್ಣಯ್ಯನ ಚಿಕ್ಕ ತಂಗಿಯಾಗಿ, ಎಲ್ಲರ ಮುದ್ದಿನ ತಂಗಿಯಾಗಿ ಇಷ್ಟು ದಿನ ನಂಗೆ ಆಲ್ರೆಡಿ ಇಬ್ಬರು ಅಣ್ಣ ಇದ್ದಾರೆ. ಸೊ ಅಕ್ಕಂದೀರು ಇರಲಿಲ್ಲ ನನಗೆ. So thank you so much ಎಲ್ಲ ಅಕ್ಕಂದೀರ್ಗೂ. Thank you so much ಎಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವಿ ಅಂತ. ಅಣ್ಣಯ್ಯನ ಮೂರನೇ ತಂಗಿ ರಾಣಿ ಅಂತ ಪಾತ್ರ ನಿಭಾಯಿಸ್ತಿದ್ದೀನಿ. ಮೊದಲನೇದಾಗಿ ಸುಪ್ರೀತಾ ಮ್ಯಾಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಮೋದ್ ಸರ್ಗೆ thanks, Raghu ಸರ್ಗೆ thank you, Zee Kannada ವಾಹಿನಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಶೂಟಿಂಗಲ್ಲಿ ಸುಪ್ರೀತಾ ಮ್ಯಾಮ್ ನಮಗೆ ಅಮ್ಮನ ಥರ ನೋಡ್ಕೋತಾರೆ. So love you ma'am. ಅಷ್ಟೇ, thank you.
ಪ್ರಮೋದಣ್ಣ ಈಗಿನ ಹೇಳಿದ್ರು, ನೀವೆಲ್ಲರೂ ಅಂದರೆ ನಾವೆಲ್ಲರೂ ಸೆಲೆಬ್ರಿಟಿಗಳ ಥರ ವರ್ತಿಸ್ತಾ ಇಲ್ಲ, ಮನೆ ಮಕ್ಳ ಥರ ಇದ್ದೀವಿ, ನೀವು ನಮ್ಮನ್ನು ಅಪ್ಕೋಬೇಕು ಅಂತ. ಆ್ಯಕ್ಚುಲಿ ನಾವು ಮನೆ ಮಕ್ಕಳೇನೆ. ನಾನಂತೂ ಮೂಲತಃ ರಂಗಭೂಮಿ ಕಲಾವಿದೆ. ಅದಲ್ಲದೆ ನಾನು ಕಾರ್ಪೊರೇಟಲ್ಲಿ ಕೆಲಸ ಮಾಡ್ತಾ ಇದ್ದೆ. ಬಟ್ ನಾನು ಒಂದು 6-7 ವರ್ಷದಿಂದ ರಂಗಭೂಮಿಲೇ ಇದ್ದೆ. ಅದನ್ನು ಅದು ಯಾವ ಆ್ಯಂಗಲಿಂದ ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ನೋಡಿದ್ರು ಏನೋ ಗೊತ್ತಿಲ್ಲ, ನಾನು ಸ್ಕ್ರೀನಲ್ಲಿ ಆ್ಯಕ್ಟ್ ಮಾಡ್ಬೋದು ಅಂತ ನೋಡಿದ್ರು ಏನೋ ಗೊತ್ತಿಲ್ಲ. Because ನನಗೆ ಯಾವುದೇ ರೀತಿ ಉದ್ದೇಶ ಇರಲಿಲ್ಲ, ಅಥವಾ ಆಡಿಷನ್ಗಳನ್ನ ಮಾಡಿ ಸೆಲೆಕ್ಟ್ ಆಗಬೇಕು ಆ ಥರ ನನ್ನ ತಲೆಯಲ್ಲೇ ಇರಲಿಲ್ಲ. Any other middle class family ಥರ ಸ್ವಲ್ಪ ದುಡ್ಡು ಮಾಡಬೇಕು, ಸೆಟಲ್ ಆಗಬೇಕು ಅಷ್ಟೇ ಇದ್ದಿದ್ದು. ನಂಗೆ ಫ್ಯಾಮಿಲಿ ಪ್ರೆಷರು ಹಂಗೆ ಇದ್ದಿದ್ದು. ಸೊ ಒಂದಿನ ಅಕ್ಕ ಕಾಲ್ ಮಾಡಿ ಈ ಥರದ್ದೊಂದು ಇದೆ ಕ್ಯಾರೆಕ್ಟ್ರು ಮಾಡ್ತೀಯಾ ಅಷ್ಟೇ ಕೇಳಿದ್ದು. ನನ್ಗೆ ಒಂದ್ಸತಿ ದಂಗಾಗೋದೆ. ಅವ್ರು ನಾನು ಹೆಂಗೆ ನಾನು ಇದ್ದೀನಿ ಅಂತ ಹೆಂಗೆ ಗೊತ್ತಾಯ್ತು ಅವ್ರಿಗೆ, ನಾನು ಯಾರು ಅಂತ ಹೆಂಗೆ ಗೊತ್ತಾಯ್ತು ಎಲ್ಲ ಅದು. ಆಮೇಲೆ ನಾವು ಆ್ಯಕ್ಚುಲಿ ಒಂದೇ ರಂಗತಂಡದಿಂದ ಬರ್ತಾ ಇರೋದು, ರಂಗ ಸೌರಭ ಅಂತ. ಅವಾಗ ಅಕ್ಕ ಕತೆ ಹೇಳಿದ್ರು, ನಿನ್ನ ನೋಡಿದ್ದೆ ಕಣೆ, ನೀನು ಮಾಡ್ತೀಯಾ ಹೇಳು ಅಂತ. ಸೊ ಅವಾಗ್ಲಿಂದ ಇವ್ರು ನಿಶಾ ಅವ್ರು ಹೇಳ್ದಂಗೆ ಎರಡನೇ ಮಾತಿಲ್ಲ, there is nothing called no ಅವ್ರು ಕೇಳಿದಾಗ. ಸೊ ಪ್ರಮೋದಣ್ಣ ಆಗಲಿ, ಸುಪ್ರೀತಾ ಅಕ್ಕ ಆಗಲಿ, ಆವಾಗ ಒಪ್ಕೊಂಡು ಪೇಪರ್ಸ್ ಹಾಕಿ ಸ್ವಲ್ಪ ಬಂದಿದ್ದೀನಿ, ಇಲ್ಲಿ ನಿಂತಿದ್ದೀನಿ, ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂತಂದರೆ ನನ್ನ ಪದ ಬಳಕೆಯಲ್ಲಿ ಸ್ವಲ್ಪ ಇಂಗ್ಲೀಷ್ ಜಾಸ್ತಿ ಇರುತ್ತೆ ನಿಜ ಜೀವನದಲ್ಲಿ. ಆದರೆ ತದ್ವಿರುದ್ಧ ಇಂಗ್ಲೀಷ್ ಅಂತ ಬಂದರೆ, ಆಂಗ್ಲ ಭಾಷೆ ಅಂತ ಬಂದರೆ ನನ್ನ ಕ್ಯಾರೆಕ್ಟ್ರು ರಶ್ಮಿ ಅಂತ ನನ್ನ ಹೆಸರು. ಆದರೆ ಯಾರು ರಶ್ಮಿ ಅಂತ ಕರೆಯಲ್ಲ, ಎಲ್ಲರೂ ಗುಂಡಮ್ಮ ಅಂತಲೇ ಕರೆಯೋದು. ನನಗೆ ತಿನ್ನೋದು ಅಂದರೆ ತುಂಬ ಇಷ್ಟ. ಅದರಲ್ಲೂ ಅಣ್ಣನಿಂದ ಮುಚ್ಚಿಟ್ಕೊಂಡು ಕದ್ದು ಕದ್ದು ತಿನ್ನೋದು ಅಂದರೆ ಏನೋ ಒಂಥರ ಥ್ರಿಲ್ಲಲ್ಲಿ. ನನಗೆ ಎಲ್ಲರಿಗೂ ಸಮವಾಗಿ ತೂಗಿಸ್ಕೊಂಡು, ಅಣ್ಣಂಗೆ ಒಂದು ಆವಾಜ್ ಹಾಕ್ಕೊಂಡು, ಮನೇಲೆಲ್ಲರಿಗೂ ಆವಾಜ್ ಹಾಕ್ಕೊಂಡು, ಊರವ್ರ ಜೊತೆ ಎಲ್ಲ ಕಿರಿಕ್ ಮಾಡಿಕೊಂಡು ಚೆನ್ನಾಗೆ ಸ್ವಲ್ಪ ಜೋವಿಯಲಾಗೆ ವರ್ತಿಸೋಳು. ಅದಲ್ಲದೆ ನಾನು ಸೀರಿಯಲಲ್ಲಿ ಸೆಕೆಂಡ್ PU ಎಲ್ಲ ಸಬ್ಜೆಕ್ಟ್ಗಳು ಕ್ಲಿಯರ್ ಆಗಿರುತ್ತೆ, ಇಂಗ್ಲೀಷ್ ಒಂದು ಉಳ್ಕೊಂಡಿರುತ್ತೆ. ಅದಂತೂ ನಂಗೆ ಆಗ್ತಾನೇ ಇಲ್ಲ ಪಾಸ್ ಮಾಡೋಕ್ಕೆ. ಅದಾದರೆ ಡಿಗ್ರಿ.
ಇದು ನಮ್ಮ ಒಂದು ನೆಟ್ವರ್ಕ್ IP ನೆಟ್ವರ್ಕ್ನಲ್ಲಿರುವಂತಹ ಕಥೆ ಇದು. ಅದನ್ನು ಬೇರೆದೇ ವರ್ಷನಲ್ಲಿ ನಾವು ಕನ್ನಡಕ್ಕೆ ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ. ಇದೇ 12ನೇ ತಾರೀಕಿನಿಂದ ಸಂಜೆ 7:30ಗೆ ಆ ಜಾಗದಲ್ಲಿ, ಆ ಸ್ಲಾಟ್ನಲ್ಲಿ ನಮಗೆ one of the strongest serial ಪುಟ್ಟಕ್ಕನ ಮಕ್ಕಳು, ಅದನ್ನು ನಾವು 6:30ಗೆ ಶಿಫ್ಟ್ ಮಾಡ್ತಿದ್ದೀವಿ. ಶಿಫ್ಟ್ ಮಾಡಿ ಅದೇ ಸ್ಲಾಟ್ನಲ್ಲಿ 7:30ಗೆ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಅಣ್ಣಯ್ಯನ. ಇದು one of the toughest decision, but ಪ್ರಾಜೆಕ್ಟ್ಗಳು ಯಾವಾಗ ತುಂಬ ಚೆನ್ನಾಗಿರಬೇಕಾದ್ರೆ ಆ ಸ್ಲಾಟ್ಗಳನ್ನು ಹೊಸ ವ್ಯೂವರ್ಶಿಪ್ಗೆ, ಹೊಸ ಕೆಲಸಕ್ಕೆ ಬಿಟ್ಕೊಡುವಂತಹ ಒಂದು ಉದ್ದೇಶ ನಮಗಿದೆ. ಸೊ ಹಾಗಾಗಿ 7:30ಗೆ ಅಣ್ಣಯ್ಯ ಧಾರಾವಾಹಿ ಬರ್ತಿದೆ. ಆ್ಯಂಡ್ ಅದ್ಭುತವಾದ ಕಾಸ್ಟಿಂಗ್ ಆಗಿದೆ. ಆ್ಯಂಡ್ ಒಂದು ಕಾಸ್ಟಿಂಗ್ ನಡೀತಿದ್ದ ಹಿಂದೆನೇ ಒಂದು ಬೇರೆನೇ ಕತೆಗಳಿದ್ದಾವೆ. And he is definitely doing justice. And ಅಣ್ಣಯ್ಯನಾಗಿ, ಶಿವು ಆಗಿ ಅವ್ರನ್ನ ನಾನು ಕರೆಯೋದಕ್ಕೆ ಇಷ್ಟ. ಶಿವು ಆಗಿ ಅವರು ಒಂದು ದೊಡ್ಡ ಸ್ಟಾರ್ ಆಗಿ ಬೆಳೀಲಿದ್ದಾರೆ. ಆ್ಯಂಡ್ ನಾಲ್ಕು ಜನ ತಂಗಿದಿರು, ಪ್ರತಿ ತಂಗಿದಿರ ಹಿಂದೆ ಒಂದು ಬೇರೆನೇ ಕಥೆ ಇದೆ, ಬೇರೆನೇ ನೋವುಗಳಿದ್ದಾವೆ. ಅದೆಲ್ಲವನ್ನೂ ನೀವು ಕಥೆಯಲ್ಲಿ ನೋಡ್ಕೋಬಹುದು, ಅಥವಾ ನಲಿವುಗಳಿದ್ದಾವೆ. ಆ್ಯಂಡ್ ಅವರ ಬಾಂಡಿಂಗ್ ಇರಬಹುದು, ಅವರ ಜೊತೆಗಿರುವಂಥ ಒಂದು ಆ ಕ್ಯೂಟ್ ಮೂಮೆಂಟ್ಗಳಿರಬಹುದು, ಪ್ರತಿ ಮನೆಯಲ್ಲಿ ನಡೆಯುವಂತಹ ಅಣ್ಣ ತಂಗಿದಿರ ಮಧ್ಯದ ಒಂದು ಅದ್ಭುತವಾದ ಮೊಮೆಂಟ್ಗಳನ್ನು ನಾವು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಆ್ಯಂಡ್ ಗಟ್ಟಿ ಮೇಳದ ನಂತರ ನಿಶಾ ಅವರು, she is back to Zee Kannada. So ಒಂದು ಅದ್ಭುತವಾದ ಕಾಸ್ಟಿಂಗ್. ಆ್ಯಂಡ್ ಧಾರಾವಾಹಿ ನೋಡ್ತಾ ಹೋದರೆ ನಿಮಗೆ ಆಲ್ಮೋಸ್ಟ್ 40ರಿಂದ 45 ಆರ್ಟಿಸ್ಟ್ಗಳಿದ್ದಾರೆ. ಆ್ಯಂಡ್ ತುಂಬ ದೊಡ್ಡ ಕಾಸ್ಟಿಂಗ್ ಆಗಿರೋದು ಮಳೆ. ಶೂಟಿಂಗ್ನಲ್ಲಿ ಥ್ರೂಔಟ್ ನಮಗೆ ಟ್ರಬಲ್ ಮಾಡ್ತಾನೆ ಇದೆ. ಬಟ್ ಆ ದೇವಿ ಆಶೀರ್ವಾದ ಜೊತೆಗೆ ಪ್ರಾಜೆಕ್ಟ್ ತುಂಬ ಚೆನ್ನಾಗಿ ರೆಡಿ ಆಗಿದೆ. 12ನೇ ತಾರೀಕಿನಿಂದ ಸಂಜೆ 7:30ಗೆ ಸೋಮವಾರದಿಂದ ಶುಕ್ರವಾರ ಜೀ ಕನ್ನಡದಲ್ಲಿ ಬರುತ್ತೆ. I want Pramod ಅವರು to speak about the project.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸುಮಾರಷ್ಟು ಸಿನಿಮಾ ಪ್ರೆಸ್ ಮೀಟಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗ್ತಾ ಇದೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಸೀರಿಯಲ್ನ ಪ್ರೆಸ್ ಮೀಟ್ಗೆ ನಾನು ಕೂತಿದ್ದೀನಿ. ಇದರ ನಿರ್ಮಾಣ ಜವಾಬ್ದಾರಿನ ರಾಘು ಫಸ್ಟ್ ಟೈಮ್ ನನಗೆ ಕೊಟ್ಟಾಗ ನನಗೂ ಗೊತ್ತಿರಲಿಲ್ಲ ನನಗಿದನ್ನು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯನಾ ಇಲ್ವಾ ಅಂತ. ಯಾಕಂದರೆ ಸಿನಿಮಾ ಎಷ್ಟೇ ಕೋಟಿದಾದರೂ ಹ್ಯಾಂಡಲ್ ಮಾಡಿ ಅಭ್ಯಾಸ ಇತ್ತು. ಸೀರಿಯಲ್ಲು ಬಡ್ಜೆಟ್ ಮ್ಯಾಟ್ರ್ ಆಗ್ಬೋದು, ಇಲ್ಲ ಬೆಳಗಿನ ಜಾವ 6 ಗಂಟೆನೂ ಆಗ್ಬೋದು. ಆ ಪರಿಸ್ಥಿತಿಯಲ್ಲಿ ನನ್ನ ಅಷ್ಟೂ ಜನ ಕಲಾವಿದರು ನನಗೆ, ನನ್ನ ತಂಡಕ್ಕೆ ಅಥವಾ ನನ್ನ ಕಂಪನಿಗೆ, ನನ್ನ ಶಿವೆ ಸ್ಟುಡಿಯೋಸ್ ಅನ್ನುವಂಥ ನನ್ನ ಪ್ರೊಡಕ್ಷನ್ ಹೌಸ್ಗೆ ಬೆನ್ನೆಲುಬಾಗಿ ನಿಂತಿರೋದು ಅಷ್ಟೂ ಜನ ಆರ್ಟಿಸ್ಟ್ಗಳು. ರಾಘು ಹೇಳಿದಾಗೆ 50 ಜನಕ್ಕಿಂತ ಹೆಚ್ಚು ಆರ್ಟಿಸ್ಟ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇರೋದು ನನ್ನ ಏಕೈಕ ಪತ್ನಿ. <laughs> ಸೊ thanks for her. ಯಾಕಂದರೆ ಅವಳು ಡೆಡಿಕೇಶನ್, ನಾನು ಅವಳು ಇಬ್ಬರು ರಂಗಭೂಮಿಯಿಂದಾನೇ ಬಂದಿರೋದು. ಸೊ ಹಾಗಾಗಿ ರಂಗಭೂಮಿ ದಿನಗಳಿಂದ ಅವಳ ಡೆಡಿಕೇಶನ್ ನೋಡ್ಕೊಂಡ್ ಬರ್ತಿದ್ದೆ. ಆ ಒಂದು ನಂಬಿಕೆ ಮೇಲೆ ಈ ದುಡ್ಡನ್ನ ಹಾಕೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಬಟ್ ಕಂಪ್ಲೀಟಾಗಿ ಅದನ್ನು ಹ್ಯಾಂಡಲ್ ಮಾಡ್ತಿರೋದು ನನ್ನ ಹೆಂಡತಿ. And last but not the least, ನಾನು thanks ಹೇಳಲೇಬೇಕು ಇಡೀ ಜೀ ವಾಹಿನಿಯ ಬ್ಯಾಕ್ ಬೋನ್ಗಳಿಗೆ. ಯಾಕಂದ್ರೆ ನಾನು ರಾಘು ಹತ್ರ ಫಸ್ಟ್ ಮಾತಾಡಿದಾಗಲೇ ಹೇಳಿದ್ದೆ, ನನಗೆ ಇಲ್ಲಿ ಏನೂ ABCD ಗೊತ್ತಿಲ್ಲ, ನಾನು ಬರ್ತಾ ಇದ್ದೀನಿ ಅಂದರೆ ನನ್ನ ಕೈಗಿಡ್ಕೊಂಡು ಮುನ್ನಡೆಸೋ ಜವಾಬ್ದಾರಿ ನಿಮ್ಮದು, ನೀವು ನಡೆಸಿದ್ರೆ ನಡೀತೀನಿ, ಬೀಳ್ಸಿದ್ರೆ ಬೀಳ್ತೀನಿ ಅಂತ ಇದೇ ಮಾತನ್ನು ಹೇಳಿದ್ದೆ. ಇವತ್ತು ಔಟ್ಪುಟ್ ನೋಡಿದಾಗ thank you Raghu, ನಾನು ನಡೀತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. <laughs> ಸೊ <laughs> ಭಾಳ ಖುಷಿ ಆಗ್ತಿದೆ. ಪ್ರತಿ ಸರಿ ಅವಾರ್ಡ್ ಸೆರೆಮನಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಝೀಗೆ ಬರ್ತಿದ್ದೆ, ಅಥವಾ ಯಾವ್ದಾದ್ರು ರಿಯಾಲಿಟಿ ಶೋಗೆ ನನ್ನ ಸಿನಿಮಾನ ಪ್ರಮೋಟ್ ಮಾಡೋದಕ್ಕೆ ಬರ್ತಿದ್ದೆ. ಇವತ್ತು ನಾನು ಕೂಡ ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿರೋದಕ್ಕೆ ನಂಗೆ ಭಾಳ ಖುಷಿ ಇದೆ. ಆ್ಯಂಡ್ 5,000 ಜನರ ಆಡಿಷನ್ ನಂತರ ನಮಗೆ ಸಿಕ್ಕಿರುವಂಥ ಮುತ್ತು ರತ್ನಗಳು. ಸೊ ಇವ್ರನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಯಾರೂ ಕೂಡ ನಿಮಗೆ ಸ್ಟಾರ್ಗಳ ರೀತಿ ವರ್ತಿಸ್ತಾ ಇಲ್ಲ, ಎಲ್ಲರೂ ಕೂಡ ನಿಮ್ಮ ಮನೆ ಮಕ್ಕಳ ಥರ ವರ್ತಿಸ್ತಾ ಇದ್ದಾರೆ. ಸೊ ಆ ಮನೆ ಮಕ್ಕಳನ್ನ ತಪ್ಕೊಳ್ಳಿ, ಅಪ್ಕೊಳ್ಳಿ, ಸ್ವೀಕರಿಸಿ, ಸಹಾಯ ಮಾಡಿ ನಮಗೆ ನಮ್ಮ ಜೊತೆ ನಿಲ್ಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. And ಈ ಇಡೀ ಕಾನ್ಸೆಪ್ಟ್ನ ಒನ್ಲೈನಲ್ಲಿ ಅವರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ನಾನೇನು ಎಕ್ಸ್ಟ್ರಾ ಅದ್ರ ಬಗ್ಗೆ, ಕತೆ ಬಗ್ಗೆ ಹೇಳಬೇಕಾಗಿಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಪ್ರತಿ
ಅದು ಒಂದು ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಕ್ಕೆ. ಮೊದಲನೇ ಸಲ ರಾಘು ಸರ್ ಕರೆಸಿದಾಗ ಒಂದು ಮೀಟಿಂಗಲ್ಲಿದ್ದರು. ದಡ ಬಡ ಅಂತ ಹೊರಟ್ವಿ. ಗೊತ್ತಿಲ್ಲ ಆವತ್ತೇ ನಮಗೆ ಸ್ಲಾಟ್ ಕೊಡ್ತಾರೆ, ಈ ಥರದ್ದು ಒಂದು ಪ್ರಾಜೆಕ್ಟ್ ಕೊಡ್ತಾರೆ ಅಂತ ಖಂಡಿತ ಗೊತ್ತಿರಲಿಲ್ಲ. ಸುಮ್ಮನೆ ಒಂದು ಮೀಟಿಂಗ್ ಅಂತ ಹೋದ್ವಿ. ಆವತ್ತು ಸಿನಿಮಾಗಳನ್ನು ಮಾಡ್ತೀರಾ, ಸೀರಿಯಲ್ ಮಾಡ್ತೀರಲ್ವಾ ಅಂತ ಇವ್ರು ನನ್ನ ಮುಖ ನೋಡಿದ್ರು. ಒಂದು ಸೆಕೆಂಡ್ ಟೆನ್ಷನ್ ಆಯಿತು. ಆ ಟೆನ್ಷನ್ನೇ ಇವತ್ತು ನೀವು ಈ ಪರದೆ ಮೇಲೆ ನೋಡ್ತಿರೋದು. ಡೇ ಆ್ಯಂಡ್ ನೈಟ್ ಖಂಡಿತವಾಗ್ಲೂ ಕಷ್ಟಪಟ್ಟಿದ್ದೀವಿ. ಬಟ್ ಅದಕ್ಕೆ ತುಂಬ ಸಪೋರ್ಟ್ ಮಾಡಿರುವಂಥದ್ದು ಝೀ ಅಷ್ಟು ತಂಡ, I would say Sudhi sir ಇರ್ಬೋದು, ಜಯಂತ್ ಸರ್ ಇರ್ಬೋದು, ಆಮೇಲೆ ಚೇತನ್ ಇರ್ಬೋದು, ಆಮೇಲೆ ಸ್ಕಂದ ಇರ್ಬೋದು, ಪ್ರತಿಯೊಬ್ಬರು, ಬಾಸ್ಕಿ ಸರ್, ರಾಘು ಸರ್ ಅಂತೂ ನಾನು ಇದನ್ನು ಹೇಳಲೇಬೇಕು. ಬಹುಶಃ ನಾನಂತೂ ನೋಡಿಲ್ಲ ಸರ್, ಕತೆಗೆ ಪ್ರತಿಯೊಬ್ಬರು ಬಿಸ್ನೆಸ್ ಹೆಡ್ ಅಥವಾ ಒಬ್ಬ ಟಾಪ್ ಪೊಸಿಷನಲ್ಲಿರುವಂಥ ವ್ಯಕ್ತಿ ಪ್ರತಿ ಒಂದು ಎಪಿಸೋಡಿನ ಸೀನ್ಗಳನ್ನು ಕೇಳ್ತಾರೆ. He sits with us. ಪ್ರತಿಯೊಂದು ಕತೆ ಹಿಂಗೆ ನಡಿಬೇಕು, ಹಿಂಗೆ ಹೋಗಬೇಕು. I think you are a great supporter. ಅದಕ್ಕೆ ಮೊದಲು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಜರ್ನಿನಲ್ಲಿ I think ಈ 2.5 ತಿಂಗಳು, 3 ತಿಂಗಳು ನಾವು ಶೂಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಹೇಳಿದಾಗೆ.